ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಶಿಕ್ಷಕ ವೃಂದಕ್ಕೆ ಮತ್ತೊಮ್ಮೆ ವಿಜಯ ಕರ್ನಾಟಕ ಮತ್ತು ಜಿಲ್ಲಾಡಳಿತ, ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯತ್ನಿಂದ ಆಯೋಜನೆಗೊಂಡಿರ್ತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಮಕ್ಕಳ ವಿಜಯ ಕರ್ನಾಟಕ ಕಳೆದ ಐದಾರು ವರ್ಷಗಳಿಂದ ಈ ರೀತಿಯ ವಿಭಿನ್ನ ಕಾರ್ಯಕ್ರಮಗಳನ್ನು ಇಡೀ ರಾಜ್ಯದಾದ್ಯಂತ ಹಮ್ಮಿಕೊಂಡು ಬರ್ತಾ ಇದೆ. ಕೇವಲ ಒಂದು ಪತ್ರಿಕೆ ಸುದ್ದಿಯನ್ನು ನೀಡುವುದು ಅಷ್ಟೇ ಅಲ್ಲದೆ, ಜೊತೆಗೆ ಬೇರೆ ಬೇರೆ ರೀತಿಯ ವಿಭಿನ್ನ ಕಾರ್ಯಕ್ರಮಗಳನ್ನು ಸಂಘ ಸಂಸ್ಥೆಗಳು, ಜಿಲ್ಲಾಡಳಿತ, ಸರ್ಕಾರದ ಜೊತೆಗೂಡಿ ಕಾರ್ಯಕ್ರಮಗಳನ್ನು ಆಯೋಜನೆಯನ್ನು ಮಾಡಿಕೊಂಡು ಬಂದಿರತಕ್ಕಂತಹ ಕೀರ್ತಿ ವಿಜಯ ಕರ್ನಾಟಕಕ್ಕೆ ಸಲ್ತದೆ. ಇಡೀ ರಾಜ್ಯದಲ್ಲಿ ರೈತರು, ಬೇರೆ ಬೇರೆ ವರ್ಗದ ಜನರು ಸಂಕಷ್ಟಕ್ಕೆ ತುತ್ತಾದಾಗ ವಿಜಯ ಕರ್ನಾಟಕ ಅವರ ಬೆನ್ನಿಗೆ ನಿಂತಿದ್ದು ಅದರ ಮೊದಲ ಸಾಧನೆ. ನಾವು ಬಹಳಷ್ಟು ಜನ ಯಾರ್ಯಾರಿಗೂ ಸೂಪರ್ ಸ್ಟಾರ್ ಅಂತ ಕರಿತೀವಿ. ಆದರೆ ವಿಜಯ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ನಮಗೆಲ್ಲರಿಗೂ ಅನ್ನ ನೀಡುವಂತಹ ರೈತನನ್ನ ಈ ರಾಜ್ಯದ, ಈ ದೇಶದ ಸೂಪರ್ ಸ್ಟಾರ್ ಅಂತ ಪಟ್ಟವನ್ನು ಕೊಟ್ಟು ಪ್ರತಿ ವರ್ಷ ಸೂಪರ್ ಸ್ಟಾರ್ ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡು ಬಂದಂತಹ ಕೀರ್ತಿ ವಿಜಯ ಕರ್ನಾಟಕ ಪತ್ರಿಕೆ ಸಲ್ತದೆ. ಅದನ್ನ ನಿರಂತರವಾಗಿ ಪ್ರತಿ ಜಿಲ್ಲೆಯಲ್ಲೂ ಸಹ ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾವು ವಿಜಯೀ ಭವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಕಳೆದ ನಾಲ್ಕೈದು ವರ್ಷಗಳಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಕ್ಕಂತಹ ಮತ್ತು ಮಕ್ಕಳಿಗೆ ಉಪನ್ಯಾಸವನ್ನು ನೀಡ್ತಕ್ಕಂತಹ ವ್ಯಕ್ತಿಗಳನ್ನು ಕರೆಸಿ ನಮ್ಮ ಜಿಲ್ಲೆಯ ಮಕ್ಕಳಿಗೆ SSLC ಪರೀಕ್ಷೆಯಲ್ಲಿ ನಾವು ಸಹ ಕೇವಲ ನಾವು ಸರ್ಕಾರಿ ಸಂಸ್ಥೆಗಳು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಇವೇ ಇಲಾಖೆಗಳು ಅವ್ರ ಕೆಲಸವನ್ನು ಮಾಡಲಿ ಅಂತ ಸುಮ್ಮನೆ ಆಗಬಾರ್ದು. ನಾವು ಸಹ ಅವ್ರಿಗೆ ಕೈ ಜೋಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿ ಜಿಲ್ಲೆಯಲ್ಲಿ ವಿಜಯೀ ಭವ ಅನ್ನೋ ಕಾರ್ಯಕ್ರಮವನ್ನು ಮಾಡಿಕೊಂಡು SSLC ಮಕ್ಕಳಿಗೆ ಒಂದು ವಿಭಿನ್ನವಾದಂತಹ ತರಬೇತಿಯನ್ನು ನೀಡ್ತಕ್ಕಂಥ, ಅದನ್ನು ತಾಲೂಕು ಮಟ್ಟಕ್ಕೂ ಸಹ ನಾವು ಕಳೆದ ವರ್ಷದಿಂದ ವಿಸ್ತರಣೆ ಮಾಡ್ತಕ್ಕಂಥ ಕೀರ್ತಿ ವಿಜಯ ಕರ್ನಾಟಕ ಸಲ್ತದೆ. ಅದೇ ರೀತಿಯ ಕಾರ್ಯಕ್ರಮವನ್ನು ನಾವು ಇವತ್ತು ಆಯೋಜನೆ ಮಾಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಹಲವಾರು ಜನ ಮಾತನಾಡಿದ್ದಾರೆ. ಅವರೆಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ನನ್ನ ಪ್ರಾಸ್ತಾವಿಕ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಬಹಳ ಸಂಕ್ಷಿಪ್ತವಾಗಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದಂಥ ಚೇತನ್ ಬೆಲ್ನಿಯವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಿಕೊಡ್ಬೇಕು ಅಂತೇಳಿ HS Keerthana madam ಅವರನ್ನ ಜೊತೆಗೆ ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಕಾರ್ಯಕ್ರಮವನ್ನು ಕುರಿತು ಉದ್ಘಾಟನಾ ನುಡಿಗಳನ್ನಾಡಬೇಕು ಅಂತೇಳಿ ಕೀರ್ತನ ಮೇಡಮ್ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ನೀವು ಅಷ್ಟು ದೂರ ಕೂತ್ರಲ್ಲ.
A very good morning and ಸ್ವಾಗತ.
ನನಗೆ ಮಕ್ಕಳನ್ನ ನೋಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ. ಅದು 10th standard ಮಕ್ಕಳನ್ನ ನೋಡಿದ ತಕ್ಷಣ. ಯಾಕೆ? ಅರ್ಧ ಭಯ, ಬೋರ್ಡ್ ಎಕ್ಸಾಮ್ ಇದೆ ಅಂತ, ಇನ್ನ ಅರ್ಧ ದಟ್ ಹುಮ್ಮಸ್ಸು. ಆ ಭಯ ಮತ್ತೆ ಹುಮ್ಮಸ್ನಲ್ಲಿ ನೀವು ಇರ್ತೀರಲ್ಲ, ಅದನ್ನ ನೋಡೋದೇ ಖುಷಿ. ಅಂಡ್ ನಾನು ಇವಾಗ ನೋಡಿದಂಗೆ all of you are very confident. So first of all, congratulations to you that ಸುಮಾರು ನವೆಂಬರ್ ಹತ್ರ ಬರ್ತಾ ಇದೆ ಎಕ್ಸಾಮ್. ಇನ್ನೊಂದು ಎಷ್ಟು, 3-4 ಮಂತ್ಸ್ ಇದೆಯಾ? 3-4 ಮಂತ್ಸ್ ಇದೆ, and all of you are looking young and energetic, so I'm very very happy. ನಾನು ಒಂದು ಕತೆ ಹೇಳ್ತೀನಿ ನಿಮಗೆ. ಒಂದು ಹುಡುಗಿ ಇದ್ಲಂತೆ. ಆ ಹುಡುಗಿ ನೈನ್ತ್ ಸ್ಟ್ಯಾಂಡರ್ಡ್ ತನಕ ಓಕೆ ಓಕೆ, ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ. ಫಾರ್ ಸಮ್ ರೀಸನ್ ಸ್ಕೂಲಿಗೆನೆ ಹೋಗ್ತಿರ್ಲಿಲ್ಲ. ಒಂದು ಇಡೀ ವರ್ಷದಲ್ಲಿ ಪಾರ್ಸಲ್ಸ್ ಆಗಿ ಒಂದಿನ ಹೋಗೋದು, 4 ಡೇಸ್ ಹೋಗೋದು, ಒಂದ್ ವಾರ ಹೋಗೋದು, ಮತ್ತೆ ಒಂದ್ ತಿಂಗಳು ರಜಾ. ಹಿಂಗೆ ಒಂದು ಹುಡುಗಿ ನೈನ್ತ್ ಸ್ಟ್ಯಾಂಡರ್ಡ್ ತನಕ ಸ್ಕೂಲಿಗೆ ಹೋಗ್ತಿರ್ಲಿಲ್ಲ, ಬಟ್ ಎಕ್ಸಾಮ್ ಬರೀತಾ ಇದ್ಲು, ಪಾಸ್ ಆಗ್ತಾ ಇದ್ಲು. Okay, 10th standard is the first time ಪೂರ್ತಿ ನಾನು ಕ್ಲಾಸಸ್ ಅಟೆಂಡ್ ಮಾಡಬೇಕು ಅಂತ ಅವ್ರ ತಂದೆ ಫುಲ್ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ರು, ಇದು 10th standard ಇದೆ, ಬೋರ್ಡ್ ಎಕ್ಸಾಮ್ ಇದೆ, you cannot take any risk. ಇವಾಗ ನೀವು ಕ್ಲಾಸ್ಗಳಿಗೆ ರಜಾ ಹಾಕೋಂಗಿಲ್ಲ, ಕೂತ್ಕೊಂಡು ಓದ್ಬೇಕು ಅಂತ. ನೈನ್ತ್ ಅಲ್ಲಿ ಕ್ವಾಡ್ರಾಟಿಕ್ ಈಕ್ವೇಶನ್ ಗೊತ್ತಿಲ್ಲ, ಹೌದಾ ಇಲ್ವಾ? ಕ್ಲಾಸ್ ಅಟೆಂಡ್ ಮಾಡಿದ್ರೆ ಗೊತ್ತಾಗಿರ್ತಿತ್ತು. ಜಾಮೆಟ್ರಿಯಲ್ಲಿ ಥಿಯರಮ್ಸ್ ಗೊತ್ತಿಲ್ಲ. ಆದ್ರೂ ಸಹ ಕಷ್ಟಪಟ್ಟು ಫಸ್ಟ್ ಡೇ ಇಂದಾನೆ she started studying. ಓದಿದ್ಲು. ಓದಿ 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 ಕೊನೆಗೆ 10th pass ಆದ್ಲು. ಎಷ್ಟು ಮಾರ್ಕ್ಸ್ ಇಂದ ಪಾಸ್ ಆದ್ಲು? 94% ಅಲ್ಲಿ ಪಾಸ್ ಆದ್ಲು. Yeah, and thank you for and then I tell you the score. Science ಅಲ್ಲಿ 98, ಸೋಷಿಯಲ್ ಅಲ್ಲಿ 97, ಮ್ಯಾಥ್ಸ್ ಅಲ್ಲಿ 97, and then I think English, Hindi ಎಲ್ಲ 92, 95 ಹಿಂಗೆ. The least was Kannada, which was 14 marks less. ಅಂದ್ರೆ 111, 125, 111, ಸ್ಟೇಟ್ ಸಿಲೆಬಸ್. ಈ ಕತೆ ಹೇಳಿದ್ನಲ್ಲ, ಅದು ನನ್ನ ಕತೆ. So half of the time ನಾನು ಶೂಟಿಂಗ್ ನಲ್ಲೇ ಇರ್ತಿದ್ದೆ. ರಾಮೋಜಿ ಫಿಲ್ಮ್ ಸಿಟಿ ಹೈದರಾಬಾದ್ ಇರ್ತಿದ್ದೆ, ಬಾಂಬೆಯಲ್ಲಿ ಇರ್ತಿದ್ದೆ, ನಮ್ಮ ಅಬ್ಬಾಯಿ ನಾಡುನಲ್ಲಿ ಇರ್ತಿದ್ದೆ. I have done some serials and films. So ನನ್ನ ಸ್ಕೂಲ್ ಮೇಟ್ಸ್ ಎಲ್ಲ ಏನ್ ಅನ್ಕೊಂಡ್ರು, ಏನು ಕ್ಲಾಸಿಗೆ ಅಟೆಂಡ್ ಆಗಲ್ಲ, ಏನ್ ಓದ್ತಾಳೆ ಇವಳು ಅಂತ. ನನ್ನ ಸ್ಕೂಲ್ಗೆ ಟಾಪರ್ ಆದೆ ಆ ವರ್ಷ. ಇನ್ಫ್ಯಾಕ್ಟ್ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮಲ್ಲಿ I think 90% of you are bright students. ನೀವೆಲ್ಲರೂ 90% ಅಂಡ್ ಅಬೌವ್ ತಗೊಳ್ಳುವಂತಹ ಅರ್ಹತೆ, ಯೋಗ್ಯತೆ ಮತ್ತು ಶ್ರಮ ಪಟ್ಟಿರುವಂತ ಮಕ್ಕಳು ಇರ್ತೀರಿ. ಕೆಲವರು ನಂತರ ದಡ್ರು ಇರ್ತಾರೆ. ನೈನ್ತ್ ತನಕ ಎಲ್ಲೋ 60%, 50% ತಗೊಂಡಿರೋರು, ಆರೋಗ್ಯ ದೃಷ್ಟಿಯಿಂದ ಸರಿಗೆ ಕ್ಲಾಸ್ ಅಟೆಂಡ್ ಮಾಡದೇ ಇದ್ದವರು, ಅಥವಾ ಸ್ಕೂಲ್ ಇತ್ತೀಚೆಗೆ ಫಾರ್ ವೇರಿಯಸ್ ರೀಸನ್ಸ್ ಚೇಂಜ್ ಮಾಡಿರೋರು, ಅಥವಾ ಅಯ್ಯೋ ನಂಗೆ ತುಂಬಾ ಕಷ್ಟಪ್ಪ, ನನ್ನ ಮನೆಯಲ್ಲಿ ನಾನು ಕೆಲಸ ಮಾಡ್ಬೇಕು, ಕಸ ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು, ಎಮ್ಮೆ ನೋಡ್ಕೋಬೇಕು, ಅದೆಲ್ಲ ಮಾಡಿ ನಾನು ಹೆಂಗ್ ಓದ್ಲಿ? ಇವರೆಲ್ಲ ಬಂದು ಹೇಳ್ತಾರೆ 90% ಅಂತ, ನಾನು ಹೆಂಗ್ ಓದ್ಲಿ? ನನ್ ನೈನ್ತ್ ಅಲ್ಲಿ ನೋಡಿದ್ರೆ 40% ಇದೆ, ನೈನ್ತ್ ಅಲ್ಲಿ ನೋಡಿದ್ರೆ 60% ಇದೆ, ನಾನು ಹೆಂಗ್ ಓದ್ಲಿ ಅನ್ನೋರು ಕೆಲವರು ಇರಬಹುದು. ನಾನು ಅಂತ ಜನ ಕೇಳ್ತಾ ಇದ್ದೀನಿ, ನೈನ್ತ್ ತನಕ ಏನಾಗಿದೆ ಅದು ನೈನ್ತ್ ಆಯ್ತು, ನವೆಂಬರ್ ತನಕ ಏನಾಗಿದೆ ಅದೂ ಆಗೋಯ್ತು. ಇನ್ನು ಮುಂದೆ ಇದೆಯಲ್ಲ, you have 3 months, that is your golden period. ಯಾರ್ಯಾರು ಇಲ್ಲಿ ಕುತ್ಕೊಂಡಿದ್ದೀರಿ, ಎಲ್ಲರೂ ವಿತ್ ಅಟ್ಮೋಸ್ಟ್ ಕಾನ್ಸಂಟ್ರೇಷನ್, ನಾನು ಏನ್ ಓದ್ತಾ ಇದ್ದೀನಿ ಅದು ಅರ್ಥ ಆಗ್ಬೇಕು ನನಗೆ. ನಾನಿವತ್ತು ಅಶೋಕ ಪಿಲ್ಲರ್ ಇದೆ, ಇದು ಇಷ್ಟು ವರ್ಷ ಇದೆ ಅಂತ ರಟ್ಟು ಮಾಡಿ ಹೇಳೋದಲ್ಲ, ಅರ್ಥ ಮಾಡ್ಕೋಬೇಕು. ನಾನು ಏನ್ ಇದಕ್ಕೇನು ಇದನ್ನೇನು ಓದ್ತಾ ಇದ್ದೀನಿ? Why am I reading about some solution? Why am I reading about some atoms? Atoms ಅಂದ್ರೆ ಏನು? ಮೆಟಲ್ಸ್ ಅಂದ್ರೆ ಏನು? ಕೇಳ್ಕೋಬೇಕು, ತಮ್ಮನ್ನ ತಾವು ಕೇಳ್ಕೋಬೇಕು. ನೀವು ಎಕ್ಸಾಮ್ಗೋಸ್ಕರ ಪ್ರಿಪೇರ್ ಆಗೋದಲ್ಲ. Exam is one day, but ನೀವು ಈ 3 ತಿಂಗಳು ಏನಿದೆಯಲ್ಲ, ಅದು ನಿಮಗೋಸ್ಕರ ಓದ್ಕೋಬೇಕು, ನಿಮ್ಮ ಜ್ಞಾನಾರ್ಜನೆಗೆ. ನಾಳೆ ಯಾರಾದ್ರೂ ನಿಂತು "ಏ, ಮೋಡ ಯಾಕ್ರಿ ಆಗತ್ತೆ?" ಅಂತ ಕೇಳಿದ್ರೆ, you should be able to tell. ಮೋಡ ಏನು, ಬೆಟ್ಟ ಯಾಕಿದೆ, ಉಪ್ಪು ಉಪ್ಪು ತಿಂದ್ರೆ
ಮಕ್ಕಳಿಗೆ 2024 ಮತ್ತು 25ನೇ ಸಾಲಿನಲ್ಲಿ ನಡೀತಾ ಇರ್ತಕ್ಕಂಥ, ಮಾರ್ಚ್ 25ರಿಂದ ಪ್ರಾರಂಭ ಆಗ್ತಾ ಇರ್ತಕ್ಕಂಥ SSLCಯ ವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹೇಗೆ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಬೇಕು, ಇನ್ನು 115 ದಿನಗಳು ಕಾಲ ಈ ಒಂದು SSLC ಪರೀಕ್ಷೆ ಉಳಿದಿದೆ. ಆ 115 ದಿನಗಳಲ್ಲಿ ನೀವು ಯಾವ ರೀತಿ ಪ್ಲ್ಯಾನ್ ಮಾಡಿಕೊಂಡು ಪಾಸಿಂಗ್ ಪ್ಯಾಕೇಜಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ನಿಮಗೆ ಪಾಸ್ ಆಗಲಿಕ್ಕೆ ನೀವು ಶಾಲೆಗಳಲ್ಲಿ, ಮನೆಗಳಲ್ಲಿ ಮತ್ತು ನಿಮ್ಮ ಟ್ಯೂಷನ್ಗಳಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕು, ನಿಮ್ಮ ಶಿಕ್ಷಕರು ಹೇಳತಕ್ಕಂಥ ಪಾಠವನ್ನು ಕೇಳಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಮನವರಿಕೆಯನ್ನು ಮಾಡಿಕೊಡ್ತಾರೆ. ನಾನು ಸುಮಾರು ಶಾಲೆಗಳಿಗೆ ಭೇಟಿ ಮಾಡಿದ್ದೀನಿ, ಮಕ್ಕಳ ಜೊತೆ ಸಂವಾದ ನಡೆಸಿದ್ದೀನಿ, ಶಿಕ್ಷಕರ ಜೊತೆ ಸಭೆ ನಡೆಸಿದ್ದೀನಿ.
ಮಕ್ಕಳು ಬ್ರಿಲಿಯನ್ಸ್ ಇದ್ದಾರೆ. ಶಿಕ್ಷಕರು ನಾವು ಹೇಳಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಅವರೇಜ್, ಬಿಲೋ ಅವರೇಜ್ ಮತ್ತು ಎಬೋ ಅವರೇಜ್ ಮಕ್ಕಳನ್ನ ಗುಂಪುಗಳನ್ನಾಗಿ ಮಾಡಿಕೊಂಡು ಅವರಿಗೆ ಒಬ್ಬೊಬ್ಬ ಶಿಕ್ಷಕರನ್ನು ಮತ್ತು ಆ ಗುಂಪುಗಳಲ್ಲಿ ಒಬ್ಬೊಬ್ಬ ಒಳ್ಳೆಯ, ಅಂದರೆ ಉತ್ತಮವಾದ ಮಾರ್ಕ್ಸನ್ನು ತಗೊಳ್ತಕ್ಕಂಥ ಬ್ರಿಲಿಯಂಟ್ ವಿದ್ಯಾರ್ಥಿಯನ್ನು ಕೂಡ ಒಂದು ಗುಂಪಿನಲ್ಲಿ ಸೇರಿಸಿ ಅವನ ನಾಯಕನನ್ನಾಗಿ ಮಾಡಿ ಪ್ರತಿನಿತ್ಯ ಬೆಳಿಗ್ಗೆ 9 ಗಂಟೆಯಿಂದ 10 ಗಂಟೆ ತನಕ, ಕೆಲವೊಂದು ಶಾಲೆಗಳಲ್ಲಿ ಸಂಜೆ after the school hours 1 hour ಮಕ್ಕಳಿಗೆ ಒಂದು ಗುಂಪು ವ್ಯಾಸಂಗ ಮತ್ತು ವಿಶೇಷ ತರಗತಿಗಳನ್ನು ಆಯೋಜಿಸಿಕೊಂಡು ಕಾರ್ಯಕ್ರಮಗಳನ್ನು ನಮ್ಮ ಎಲ್ಲ ಶಾಲೆಗಳ ಮುಖ್ಯಸ್ಥರು ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಅದು ಏಡೆಡ್ ಆಗಿರಲಿ, ಪ್ರೈವೇಟ್ ಆಗಿರಲಿ, ಅನ್ಏಡೆಡ್ ಆಗಿರಲಿ. ನಮಗೆ ಫಲಿತಾಂಶ ಹಿಂದಿನ ವರ್ಷ ಶೇಕಡ ನಮಗೆ ಬಂದಿರತಕ್ಕಂಥದ್ದು ಈ ವರ್ಷ ಫಲಿತಾಂಶಕ್ಕಿಂತ ನಾವು ಹಿಂದಿನ ವರ್ಷದ ಫಲಿತಾಂಶವನ್ನು ನಾವು ಈ ವರ್ಷದ ಫಲಿತಾಂಶದ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದಲ್ಲಿ ನಾವು ನೋಡ್ಕೋಬೇಕಾಗ್ತದೆ.
ಮತ್ತು ಒಳ್ಳೆಯ ಮನೆ ಮಾತಾಗಿರ್ತಕ್ಕಂಥ, ಮೊದಲೇ ಹೇಳಿದ ಹಾಗೆ ಎಲ್ಲಾ ರೀತಿಯಲ್ಲೂ ಸಹ ವಿಭಿನ್ನ ದೃಷ್ಟಿಕೋನದಲ್ಲಿ ಯೋಚನೆ ಮಾಡಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಇದ್ರ ಜೊತೆಗೆ ಪತ್ರಿಕಾಂಗ ಎನ್ನುವಂಥದ್ದು ಬಲಿಷ್ಠವಾಗಿರಬೇಕು. ಆ ನಿಟ್ಟಿನಲ್ಲಿ ವಿಜಯ ಕರ್ನಾಟಕ ಆ ಒಂದು ಬಲಿಷ್ಠ ಕಂಬಕ್ಕೆ ಒಳ್ಳೆಯ ರೀತಿಯಲ್ಲಿ ಅದು ಇಂಬನ್ನ ಕೊಡ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಖುಷಿಯ ವಿಷಯ. ಜೊತೆಗೆ ವಿಜಯ ಕರ್ನಾಟಕ ಪ್ರತಿದಿನ ನಾವು, ಪ್ರತಿದಿನ ನಾನು ಯಾವಾಗಲೂ ಸಹ ಓದೋದು ಅಲ್ಲಿಂದನೇ. ಇವತ್ತು ಬೆಳಿಗ್ಗೆ ಪ್ರಾರಂಭವಾಗಂತಹದ್ದು ಆ ಒಂದು ವಿಜಯ ಕರ್ನಾಟಕ ಪತ್ರಿಕೆಯಿಂದ. ಮೊದಲನೇದಾಗಿ ಇವತ್ತಲ್ಲಿ ಒಂದು ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಇದೆ, ಸೂರ್ಯನು ಒಬ್ಬ, ಚಂದ್ರನು ಒಬ್ಬ, ಟೆನ್ನಿಸ್ ರಾಜನು ಒಬ್ಬ ಎನ್ನುವಂಥದ್ದು ಒಂದು ಆರ್ಟಿಕಲ್ ಇದೆ. ಆ ಆರ್ಟಿಕಲ್ ನ ಮಕ್ಕಳೇ ನಿಮ್ಗೆಲ್ಲ ಪತ್ರಿಕೆಗಳನ್ನ ಕೊಡ್ಬೋದು. ಆ ಒಂದು ಆರ್ಟಿಕಲ್ ಅಲ್ಲಿ ಮೊದಲೇ ಒಂದು ಸಾಲು ಬರುತ್ತೆ. ಆ ಸಾಲು ಇವತ್ತು ನನ್ನ ತುಂಬಾ ಸೆಳೆದಂತಹದ್ದು. ಆ ಸಾಲಿನಂತಹದ್ದು ಒಂದು ಸಾಲು, ಪುಟ್ಟ ಸಾಲಿದೆ. ಆ ಸಾಲು ಹೇಗಿದೆಯಪ್ಪ ಅಂತಂದ್ರೆ, ಸೋಲು ನನ್ನ ಶತ್ರು ಅಲ್ಲ, ಸೋಲಿನ ಭಯ ನನ್ನ ಶತ್ರು ಎನ್ನುವಂತ ಒಂದು ಸಾಲಿದೆ ಮಕ್ಕಳೇ. ಹಾಗಾಗಿ ಆ ಒಂದು ಭಯವನ್ನ ನೀವು ಮೆಟ್ ನಿಂತ್ರೆ ನೀವು ಜೀವನದಲ್ಲಿ 100ಕ್ಕೆ 100 ನಿಮ್ಮ ಏನ್ ಗುರಿ ಗಮ್ಯ ಇದೆಯೋ ಅದನ್ನ ನೀವು ಮುಟ್ತೀರಿ. ಯಾವುದೋ ಒಂದು ನಿಮ್ಮ ಬದಲಾವಣೆಗೆ ಒಂದು ದಿನ, ಒಂದು ಕ್ಷಣ, ಒಂದು ಸಾಲು ನಿಮಗೆ ಸಾಕಾಗ್ಬೋದು. ಹಾಗಾಗಿ ಆ ವಿಜಯ ಕರ್ನಾಟಕದ ಆ ಸಾಲನ್ನ, ಆ ಒಂದು ಆರ್ಟಿಕಲ್ ಎಲ್ಲ ಮಕ್ಕಳೇ ನೀವು ಓದಿ. ಜೊತೆಗೆ ವಿಜಯ ಕರ್ನಾಟಕ ಈ ರೀತಿಯಲ್ಲಿ ಈಗ ದಸರಾ ಆಯುಧ ಪೂಜೆಯ ಸಂದರ್ಭದಲ್ಲಿ ನೀವು ನೋಡ್ಬಿರ್ಬೋದು, ಒಂದು ವಾರ ವಿವಿಧ ಬಣ್ಣಗಳ ಒಂದು ಸೀರೆಯರ, ನೀರೆಯರ ಸೊಗಸು ಸೊಬಗನ್ನು ನೋಡ್ಬೋದು. ಅದೇ ರೀತಿಯಲ್ಲಿ ನಂತರ ಎಕ್ಸಾಮ್ ಹತ್ರ ಬರ್ತಾ ಇದೆ, ಬರ್ತಾ ಇದೆ ಪರೀಕ್ಷೆ ಅಂತ ಅಂದ್ರೆ ಅಲ್ಲಿ ವಿದ್ಯಾರ್ಥಿಗಳ ಒಂದು ಮಾನಸಿಕ ತೊಳಲಾಟಗಳು, ತಲ್ಲಣಗಳು, ಯಾವ ರೀತಿಯಲ್ಲಿ ಚಡಪಡಿಕೆಗಳಿದೆ ಎನ್ನುವಂಥ ದೃಷ್ಟಿಕೋನದಿಂದ ಆ ವಿದ್ಯಾರ್ಥಿಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು, ಯಾಕೆಂದ್ರೆ ಈಗ ಚಳಿಗಾಲ ಪ್ರಾರಂಭ ಆಯ್ತು ಅಂತಂದ್ರೆ ನಿಮ್ಗೆ ಪರೀಕ್ಷಾ ಭಯ, ಪರೀಕ್ಷೆಯ ಚಳಿ ನಿಮ್ಗೆ ಅದನ್ನ, ಯಾಕೆಂದ್ರೆ ಎಲ್ಲ ಟೀಚರು ಆ ಚಳಿಯಿಂದ ಬಡದೆಬ್ಬಿಸ್ತಕ್ಕಂಥ ಕೆಲಸವನ್ನ ನಿಮ್ಮ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಎಲ್ಲರೂ ಸಹ ಮಾಡ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ನಿಮ್ಮನ್ನೆಲ್ಲ ಇಲ್ಲಿ ಹಿಡಿದು ತಂದು ಈ ಒಂದು ವೇದಿಕೆಯ ಮುಂದೆ ಕೂರಿಸಿರ್ತಕ್ಕಂತಹ ಈ ವಿಜಯ ಕರ್ನಾಟಕಕ್ಕೆ ಜೊತೆಗೆ ಆ ಒಂದು ಸೇವೆಯಲ್ಲಿ ನಮ್ಮ ಒಂದು ಅಳಿಲು ಸೇವೆಯನ್ನ ಅವರು ನಮ್ಮ ಕಡೆಗೆ ನಮಗೆ ಒದಗಿಸ್ತಿರ್ತಕ್ಕಂಥದ್ದು ನಾವು ಯಾವಾಗಲೂ ಸಹ ವಿಜಯ ಕರ್ನಾಟಕಕ್ಕೆ ಋಣಿ ಅಂತ ಹೇಳಿ ನಮ್ಮ ಸಾಯಿ ಏಂಜಲ್ಸ್ ವಿದ್ಯಾಸಂಸ್ಥೆಯ ಪರವಾಗಿ, ಜೊತೆಗೆ ಶಾಲಾ ಶಿಕ್ಷಣ ಇಲಾಖೆ ಜೊತೆಗೆ ಜಿಲ್ಲಾಡಳಿತಕ್ಕೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಈ ಒಂದು ವೇದಿಕೆಯ ಮುಖೇನ ನಾನು ಸಲ್ಲಿಸ್ತೇನೆ ಮಕ್ಕಳೇ.
ಅದೇ ಗುರುಗಳ ಕ್ಲಾಸ್ ತೋರಿಸ್ಕೊಡು. ನೀವು ಮಾತಾಡ್ಕೊಡ್ತೀರಿ, ಏ ಅವ್ರು ಏನ್ ಕಲಿಸ್ತಾರೆ, ಕಲ್ಸಿದ್ ನಂಗೆ ಅರ್ಥ ಆಗೋದಿಲ್ಲ, ಅವ್ರು ಏನ್. This is called application of mind. ಯಾವ ಗುರುಗಳನ್ನ ನೀವು ಶ್ರೇಷ್ಠರು ಅಂತ ಸ್ಟೇಜ್ ಮೇಲೆ ಹೇಳ್ತೀರೋ, ಅವ್ರ ಪಾಠ ಇದೆ ಅಂತಂದ್ರೆ ಹೋಗಿ ಕೂತ್ಕೊಳ್ಳೋದಿಲ್ಲ ಅಂತ ಹೇಳ್ತಿರಲ್ಲ, that is called application. ಕಾಯಕವೇ ಕೈಲಾಸ ಅಂತ ಹೇಳಿದ್ರು ಬಸವಣ್ಣವರು ಅಂತ ಹೇಳ್ತೀರಿ ನೀವು, ಕರೆಕ್ಟ್ ಅಲ್ಲ? ಕಾಯಕವೇ ಕೈಲಾಸ ಅವರೇ ತಾನೇ ಹೇಳಿದ್ದು ಅಲ್ವಾ? ಏನದ್ರ ಅರ್ಥ? ಮಾಡುವ ಪ್ರತಿ ಕೆಲಸದಲ್ಲೂ ದೇವರನ್ನ ಕಾಣುವ ಅಂತ. ಬಸ್ನಲ್ಲಿ ಹೋಗ್ತಾ ಇದ್ದೀರಿ, ಒಬ್ಬ ವಯಸ್ಸಾದವ್ರು ನಿಮ್ಮ ಹತ್ರ ಬರ್ತಾ ಇದ್ದಾರೆ. ಟೆಸ್ಟ್ ಮಾಡದೇನೆ ನೆನಪಿಗೆ ಔಷಧಿ ಕೊಡ್ಲಿಕ್ಕೆ ಬರೋದಿಲ್ಲ. ಇದಕ್ಕೆ ಔಷಧಿ ಏನಂತಂದ್ರೆ ಕ್ರಮಬದ್ಧವಾದ ಓದು. ಕ್ರಮಬದ್ಧವಾಗಿ ನಾವು ಓದ್ತಾ ಇಲ್ಲ, ಅದಕ್ಕಾಗಿ ನಮಗೆ ಈ ನೆನಪಿನ ಶಕ್ತಿಯ ಸಮಸ್ಯೆ ಇದೆ. ಅದನ್ನ ನಾವು ಹೇಗೆ ಇದು ಮಾಡ್ಬೋದು ಅಂತ ನೋಡ್ಬೇಡ. ಬಹಳ ದೊಡ್ಡ ಸಮಸ್ಯೆ ನಮಗೆ. Let's get ready. ಊಟಕ್ಕಲ್ಲ, ಪಾಠಕ್ಕೆ.